ನೀವು ಬಾಂಗ್ಲಾದೇಶಿಯರಾ ನೀವು?
ನಮ್ ಡಿ ಎನ್ ಎ ಹಾಕೊಂಡು ನಮ್ಮ ಅಪ್ಪ ನಮ್ಮ ಅಮ್ಮ ಅವ್ರದ್ದು ಚೆಕ್ ಮಾಡ್ಕೊಂಡು ಹೋದ್ರೂ ಸಿಗುತ್ತೆ ನಮ್ ಲಿಂಕು.
ನೀವು ಬಾಂಗ್ಲಾದೇಶಿಯರಾ ನೀವು?
ನಮ್ ಡಿ ಎನ್ ಎ ಹಾಕೊಂಡು ನಮ್ಮ ಅಪ್ಪ ನಮ್ಮ ಅಮ್ಮ ಅವ್ರದ್ದು ಚೆಕ್ ಮಾಡ್ಕೊಂಡು ಹೋದ್ರೂ ಸಿಗುತ್ತೆ ನಮ್ ಲಿಂಕು, ಎಲ್ಲಿವರೆಗೂ ಐತೆ ಅನ್ಬಿಟ್ಟು ಅದನ್ನು ಮಾಡ್ಕೊಳ್ರಿ ಸರ್.
ಬಾಂಗ್ಲಾದೇಶಿಯರು ಇಲ್ಲಿದ್ದಾರೆ ಅಂತ ಮತ್ತೆ ಅಕ್ರಮವಾಗಿ ವಲಸೆ ಬಂದು ಇಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಈ ಎಲ್ಲಾ ಆರೋಪಗಳಿಗೆ ಏನ್ ಹೇಳ್ತೀರಾ ನೀವು?
ಸರ್, ಆರೋಪ ಹೇಳ್ಬೋದು, ಆದ್ರೆ ಪ್ರೂವ್ ಮಾಡೋನ್ ಬೇಕು. ಆರೋಪ ಹೇಳಕ್ ನಾನು ಹೇಳ್ಬಿಡ್ಬೋದು,
ಅಂದ್ರೆ ಯಾರೆಲ್ಲ ಆರೋಪ ಮಾಡ್ತಾ ಇದ್ದಾರೆ, ಯಾರು ಯಾರಿಗೂ ಸಹ ಪ್ರೂವ್ ಮಾಡ್ಲಿಕ್ಕೆ ಆಗಲ್ಲ ಅಂತ ನೀವ್ ಹೇಳ್ತಾ ಇರೋದು.
ಆಗಲ್ಲ ಆಗಲ್ಲ. ಬಂದ್ ಚೆಕ್ ಮಾಡ್ರಿ. ನಾ ಇಲ್ಲ ಬೇಡ ಸರ್, ಇದನ್ನು ಬೇಡ.
ಇದ್ರೆ ಸರ್
ನಮ್ ಡಿ ಎನ್ ಎ ಹಾಕೊಂಡು ನಮ್ಮ ಅಪ್ಪ ನಮ್ಮ ಅಮ್ಮ ಅವ್ರದ್ದು ಚೆಕ್ ಮಾಡ್ಕೊಂಡು ಹೋದ್ರೂ ಸಿಗುತ್ತೆ ನಮ್ ಲಿಂಕು, ಎಲ್ಲಿವರೆಗೂ ಐತೆ ಅನ್ಬಿಟ್ಟು ಅದನ್ನು ಮಾಡ್ಕೊಳ್ರಿ ಸರ್.
ಸೊ ಅಧಿಕಾರಿಗಳು ಕೊಟ್ಟಿದ್ದೀರಾ ನೀವು?
ಕೊಟ್ಟಿದ್ದೀರಿ, ಹೌದು ಕೊಟ್ಟಿದ್ದೀರಿ.
ಒಂದಕ್ಕಿಂತ ಅಲ್ಲ, ನಾಲ್ಕ್ ನಾಲ್ಕು
ಒಂದು ಕಿದಲ್ಲ ನಾಲ್ಕಿದ ಕೊಟ್ಟಿದ್ದೀರಿ. ನಾಲ್ಕಿದ ಬಂದರು. ಫಸ್ಟ್ ಕಿದ ಬಂದು ಎನ್ ಜಿ ಅವ್ರು ಬಂದ್ ಮಾಡ್ಕೊಂಡ್ ಹೋಗಾರೆ, ಎರಡನೇ ಕಿದ ಬಂದು ಬಿ ಬಿ ಎಂ ಪಿ ಅವ್ರು ಮಾಡ್ಕೊಂಡವ್ರೆ, ಮೂರನೇ ಕಿದ ಬಂದು ಸ್ಲಮ್ ಬೋರ್ಡ್ ಅಂತ ಒಂದು ಟೀಮ್ ಇರುತ್ತಲ್ಲ ಅವ್ರ ಕಡೆಯಿಂದ ಒಬ್ರು, ಬಿ ಬಿ ಎಂ ಪಿ ಇಂದ ಒಬ್ರು ಬಂದವ್ರೆ. ಇವತ್ತು ಬಿ ಬಿ ಎಂ ಪಿ ಅವ್ರು ಬಂದವ್ರೆ.
ಇವತ್ತು ಬಂದಿದ್ರಾ?
ಹೌದು.